ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಬೆಟ್ಟದೂರು ಸರ್ವೆ ನಂಬರ್ 64/1ರಲ್ಲಿ ಅನಾಮಧೇಯ ವ್ಯಕ್ತಿಗಳಿಂದ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಸ್ಥಳೀಯರಿಂದ ಮಾಹಿತಿ ಪಡೆದ ಗ್ರಾಮ ಲೆಕ್ಕಾಧಿಕಾರಿ ಆನಂದ್ ಹಾಗೂ ಇತರ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಯಾವುದೇ ಅನುಮತಿ ಪಡೆಯದೆ ಅಕ್ರಮ ಗಣಿಗಾರಿಕೆ ನಡೆಯುತ್ತಿರುವುದು ದೃಢಪಟ್ಟ ನಂತರ ತಕ್ಷಣವೇ ಕಾರ್ಯಪ್ರವೃತ್ತರಾದ ಅಧಿಕಾರಿಗಳು ಗಣಿಗಾರಿಕೆಗೆ ಬ್ರೇಕ್ ಹಾಕಿ ಸ್ಥಳದಲ್ಲಿ ಇದ್ದ ಜೆಸಿಬಿ ಇಟಾಚಿ ಯಂತ್ರವನ್ನ ವಶಪಡಿಸಿಕೊಂಡರು. ಅಕ್ರಮ ಗಣಿಗಾರಿಕೆಯಲ್ಲಿ ಈಗಾಗಲೇ ಭಾರೀ ಗಾತ್ರದ ಕಲ್ಲು ಬಂಡೆಗಳು ತೆಗೆಯಲ್ಪಟ್ಟಿವೆ. ಈ ಕಾರ್ಯಾಚರಣೆಯಿಂದ ಗ್ರಾಮಸ್ಥರು ಸರ್ಕಾರದ ಸಂಪತ್ತಿಗೆ ಹಾನಿಯಾಗುತ್ತಿದೆ ಎಂಬ ಆತಂಕ ವ್ಯಕ್ತಪಡಿಸಿದ್ದಾರೆ. ರಾಜಾರೋಷವಾಗಿ ಗಣಿಗಾರಿಕೆ ನಡೆಯುತ್ತಿದ್ದರೂ ತಾಲೂಕು ಆಡಳಿತ ಇದನ್ನು ಗಮನಿಸದಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಈ ಘಟನೆಯ ಕುರಿತು ಅಧಿಕಾರಿಗಳು ಹೆಚ್ಚಿನ ತನಿಖೆ ನಡೆಸಲಿದ್ದಾರೆ ಎಂದು ತಿಳಿದು ಬಂದಿದೆ. ತಾಲೂಕು ಆಡಳಿತ ಈ ಪ್ರಕ್ರಿಯೆಗೆ ತಡೆಯೊಡ್ಡಿರುವುದು ಬೆಳಕಿಗೆ ಒದಗಿಸಿದೆ. ಆದರೆ ಮುಂದಿನ ಕ್ರಮಗಳಿಗೆ ಸಂಬಂಧಿಸಿದಂತೆ ಸರ್ಕಾರದಿಂದ ಶೀಘ್ರದಲ್ಲಿ ತೀರ್ಮಾನವಿಲ್ಲದೆ ಗ್ರಾಮಸ್ಥರಲ್ಲಿ ಆತಂಕ ಮುಂದುವರೆದಿದೆ.
ಬೀಳು ಜಮೀನು ಸರ್, ಇದು ಸರ್ವೆ ನಂಬರ್ 64ರಲ್ಲಿ ಸರ್ಕಾರಿ ಬೀಳು ಜಮೀನು ಓಡ್ತಾ ಇದೆ. ಇಲ್ಲಿ ಯಾರು ಮಾಡ್ತಿರೋ ಪಾರ್ಟಿ ಯಾರೂ ಇಲ್ಲ ಸರ್. ಇವ್ರಿಗೆ ಯಾರು ಹಚ್ಚಿದ್ದಾರೆ ಅವ್ರ ಹೆಸರು ಏನು ಹೇಳ್ತಾ ಇಲ್ಲ. ಸದ್ಯಕ್ಕೆ ಗಾಡಿ ಇದನ್ನ ತೆಗಿಸ್ತೀವಿ, ಸೀಸ್ ಒಂದು ಪಕ್ಕ ಮಾಡ್ತೀವಿ. ನಮ್ಮ ವರದಿನ ಸರಿ ಅಥವಾ ಕಳಿಸ್ತೀವಿ, ಸಾಹೇಬ್ರಿಗೆ ಕಳಿಸ್ಕೊಡ್ತೀವಿ ಸರ್. ಸರ್, ಈಗ ಇಲ್ಲಿರೋ ಪಾರ್ಟಿ ಯಾರು ಮಾಡ್ತಿದ್ದಾರೆ ಅಂತೇಳಿ ಅವ್ರು ಯಾರೂ ಇಲ್ಲ. ಇವರು ಡ್ರೈವರು. ಯಾವ ನೀವು ಎಲ್ಲಿಂದ ವಾಸ ನೀವು?
ಹೊಸೂರು, ಹೊಸೂರು.
ತಮಿಳ್ನಾಡು ಹೊಸೂರು.
ತಮಿಳ್ನಾಡ ಬಾರ್ಡ್ರು.
ಹ್ಞೂ, ಬಾರ್ಡ್ರ್.
ಕನ್ನಡ ಚೆನ್ನಾಗಿ ಮಾತಾಡ್ತೀರಿ.
ಇಲ್ಲ ಇಲ್ಲ, ಲೈಟಾಗಿ ಸ್ವಲ್ಪ.
ಇಲ್ಲಿ ಯಾರು ಮಾಡ್ತಿದ್ರು? ಇಲ್ಲಿ ಯಾರೇನು ಹೇಳ್ಸಿದಾರೆ ನಿಮಗೆ?
ನಮಗೆ ಸರ್ ಇವರು, ಅವ್ರ ಪೇರೇನೋ ಗೊತ್ತಿಲ್ಲ ಸರ್.
ಅವ್ರ ಹೆಸರೇನು?
ರಾಮದಾಸ್ ಅವರು.
ಯಾವ ಊರು ಅವ್ರದ್ದು?
ಅವ್ರದ್ದು ಇಲ್ಲಿ, ಅವರು ಕರ್ನಾಟಕದವರು, ಅದು ಯಾವ ಊರು ಗೊತ್ತಿಲ್ಲ ಸರ್.
ಏನಂತ ಹೇಳಿದ್ರಿ ನೀವು?
ಅದು ರೋಡ್ ಮಾಡೋಕ್ಕೆ ಹೇಳಿದ್ದಾರೆ ಸರ್ ಅವರು.
ರೋಡ್ ಮಾಡಕ್ಕೆ ಹೇಳಿದ್ರೆ?
ಹಾಂ
ಇಲ್ಲಿ ಯಾರು ರೋಡ್ ಮಾಡ್ತೀರಾ?
ಎಲ್ಲ ದಾರಿ ಎಲ್ಲ ತೆಗಿತಾ ಇದ್ರಿ ಇಲ್ಲಿ?
ಸರ್, ದಾರಿ ಏನಿಲ್ಲ, ಅದು ಒಳಗಡೆ ಹೋಗೋದಕ್ಕೆ ರೋಡ್ ಮಾಡೋಕ್ಕೆ ಹೇಳ್ತಾ ಇದ್ದಾರೆ ಸರ್.
ಎಲ್ಲಿಂದ, ಯಾವಾಗಿಂದ ಮಾಡ್ತಿದ್ರಿ ಇಲ್ಲಿ?
ಬೆಳಗ್ಗೆ ಮಾಡಿದ್ದು ಅಷ್ಟೇ
ಅದು ಪರ್ಮಿಷನ್ ಎಲ್ಲ ತೊಗೊಂಡಿದ್ದಾರೆ, ಇದೇನು ಪರ್ಮಿಷನ್
ಸರ್. ಅದು ನಮ್ಮ ಓನರ್, ಗಾಡಿ ಓನರ್ಗೆ ಗೊತ್ತಾಯ್ತು.
ಯಾರು ಗಾಡಿ ಓನರ್ ಯಾರು?
ಅವರು ತಮಿಳ್ನಾಡವರು, ಹೊಸೂರು.
ಫೋನ್ ಮಾಡಿ ಅವ್ರನ್ನ.
ಫೋನ್ ಮಾಡಿ.
ಸರ್, ಈಗ ಏನು ಹೇಳ್ತೀರಿ? ಸರ್, ಈಗ ಏನು ಹೇಳ್ತೀರಿ ತಾವು ಈ JCB ಬಗ್ಗೆ ಮೊನ್ನೆ ತೆಗ್ದಿದ್ರೆ?
ಸರ್, ಆ ಥರ ಏನು ಹೇಳಕ್ಕಾಗಲ್ಲ ಸರ್.
ಗಮನಕ್ಕೆ ಬಂದಿದ್ದಿರೋದ್ರಿಂದ ನಾವು ಸ್ಟಾಪ್ ಸ್ಟಾರ್ಟಿಂಗ್ ಹಿಂದೆ ಆಗ
ಏನು ಗೊತ್ತಾ, ನಾವು ಸ್ಟಾಪ್ ಮಾಡಿಸಿವಿ ಅದನ್ನ. ಇಲ್ಲಿತ್ತು JCB
ಓಕೆ.
ಯಾರೋ ಒಂದು 25 ವರ್ಷ
ತೆಗೆದ್ಬಿಟ್ಟು ಸೈಡ್ ಹಚ್ಚಪ್ಪ, ಅವ್ರು ಯಾರಿದ್ದಾರೆ ಬರೋವರೆಗೂ ಇದು ಮಾಡ್ತೀವಿ.
ಅಲ್ಲಲ್ಲ, ಕೆಲವು ಒಂದು ನಿಮಿಷ, ಒಂದು ನಿಮಿಷ ವಿ ಅವರೇ, ನಮಗೆ ಒಂದು ಮಾಹಿತಿ ಅಲ್ಲಲ್ಲ ವಿ ಅವರೇ, ನಿಮ್ಮ ಹೆಸರು ಏನಂದ್ರಿ?
ಸಾಹೇಬ್ರ ಬೇರೆ ಬಂದಿದ್ದಾರೆ. ಹಾಂ ಸರ್, ಹೇಳಿ. ನನ್ನ ಹೆಸರು ಆನಂದ್ ಅಂತೇಳಿ.
ಆನಂದ್ ಅವರೇ, ನನಗೆ ಬಂದಿರೋ ಪ್ರಕಾರ RAVAಗಳಿಗೆ ಒಂದಷ್ಟು ದುಡ್ಡನ್ನ ಕೊಟ್ಟು ನಾವಿಲ್ಲಿ ಕೆಲಸ ಮಾಡ್ತೇವೆ, ನನ್ನ ಗಮನಕ್ಕೆ ಬಂದಿರುವಂಥ ವಿಚಾರ ಸರ್.
ಹಾಂ ಸರ್. ಸರ್, ಆರೋಪಗಳು ಸುಮಾರು ಬರ್ತವೆ ಸರ್. ನಾವು ವಾಸ್ತವಾಂಶ ಏನಿದೆ ಅದನ್ನೇ ಮಾಡ್ತಿದ್ವಿ ಸರ್. ಇವ್ರು ಬೆಳಿಗ್ಗೆ ಏನೋ ಸ್ಟಾಪ್ ಮಾಡಿಸಿದಾರೆ ಅಂತ ಹೇಳಿದ್ರು. ಇಲ್ಲಿ ಯಾರು ಮಾಡ್ತಿದಾರೆ, RSR phone ಮಾಡಿದ್ರೆ ಸ್ಪಾಟಲ್ಲಿ ಬಂದ್ಬಿಟ್ಟು ಸೈಡ್ ಗಾಡಿ ನಿಂದ್ರಿಸಿವೆ.
ಓಕೆ.
ಆಯ್ತಾ? ಇಲ್ಲಿ ಯಾರು ಮಾಡ್ತಿದಾರೆ ಅವ್ರು ಯಾರು ಸ್ಪಾಟಲ್ಲಿ ಇಲ್ಲ, ಬಟ್ ಡ್ರೈವರ್ಗಳು ಮಾತ್ರ ಇದ್ದಾರೆ. ಅವ್ರಿಗೆ ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ.
ನಮ್ಮ ವರದಿನ ಸಾಹೇಬ್ರಿಗೆ ಕಳಿಸ್ತೀವಿ ಸರ್.
ಈಗ ಗಾಡಿ ಇಲ್ಲೇ ಇರ್ತದ, ನೀವು ಹೊರಗಡೆ ಕಳಿಸ್ಬಿಡ್ತೀರಾ, ತೆಗಿಸ್ತೀರಾ?
ಸರ್, ಗಾಡಿ ಹೊರಗೆ ಹಾಕಿಸ್ತೀವಿ ಸರ್ ಅದನ್ನ.
ಈ ಬೌಂಡ್ರಿ ಪೂರ್ತಿ ಹೊರಗಡೆ ತೆಗಿಸ್ತೀರಾ?
ಈಗ ಸಾಹೇಬರು ಎಲ್ಲ ಹೇಳ್ಕೊಂಡ್ಬಿಟ್ಟು ಸರ್ಗೆ ಕರೆಸ್ತೀವಿ.